ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ರೇಖೆಗಳು ಮತ್ತು ಕೋನಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ 36ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಚಿತ್ರ ಒಂದು ಕೊಟ್ಟಿದ್ದಾರೆ ಈಗಾಗಲೇ. ಈ ರೀತಿ ಒಂದು ಚಿತ್ರ ಇದೆ. ಈ ಚಿತ್ರದಲ್ಲಿ ಏನಿದೆ ಅಂದರೆ ಎಲ್ ರೇಖೆ, ಈ ಎಲ್ ರೇಖೆ ಇದೆಯಲ್ಲ, ಇದು ಎಮ್ಗೆ ಏನದ ಸಮಾಂತರ ಇದೆ. ಹಾಗಿದ್ದರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸರಿ, ಇಲ್ಲಿ ಇನ್ನೊಂದು ಮಾರ್ಕ್ ಮಾಡಿದ್ದಾರೆ, ಇದನ್ನು ನಿಮ್ಗೆ ಗಮನಿಸಬೇಕಿದು ಲಂಬ ಕೋನದ ಚಿಹ್ನೆ ಇದು, ಹೌದಾ? ಅಂದರೆ ಇದೇನದ 90 ಡಿಗ್ರಿ ಅದ ಅಂದಂಗಾತ, ಹೌದಾ? ಸರಿ, ಈಗ ನನಗೆ ಎಕ್ಸ್ ಬೇಕಾಗೈತಿ. ಎಕ್ಸ್ ಬೇಕಾಗೈತೆ ಅಂದರೆ ಈ ತ್ರಿಭುಜದೊಳಗೆ ಎರಡು ಕೋನಗಳು ಗೊತ್ತಬೇಕು ನಮಗೆ. 30 ಒಂದಾಗ ಗೊತ್ತೈತಿ, ಅದನ್ನು ಬಿಟ್ರೆ ಇದನ್ನು ತಗೊಳಕ್ಕೆ ಸಾಧ್ಯತೆನಾ ವಿಚಾರ ಮಾಡ್ಬೇಕು. ಅದನ್ನು ತಕ್ಕೊಳಕ್ಕೆ ಸಾಧ್ಯತೆನಾ ಅಂತ ವಿಚಾರ ಮಾಡ್ಬೇಕಂದ್ರೆ ನಿಮಗೆ ನೋಡ್ರಿ ಅನುರೂಪ ಕೋನಗಳ ಮಾಹಿತಿ ಇರಬೇಕು. ಇಲ್ಲೇ 1 2 3 4 5 6 7 8, 8 ಕೋನಗಳು ಉಂಟಾಗ್ತವೆ. ಎಲ್ ಇದು ಎಮ್, ಇದಕ್ಕೆ ಸಮಾಂತರ ಇದ್ದಾಗ ಇದು ಛೇದಕ ರೇಖೆ. ಈಗ ನಮ್ಗೆ ಅನುರೂಪ ಕೋನಗಳಂದ್ರೆ ಯಾವ ಲಕ್ಷ ಕೊಡಬೇಕು? ಒಂದಕ್ಕೆ ಅನುರೂಪ ಯಾವ್ದಾಕತಿ? 5 ಆಕತಿ. ಈ 3 ಐತಲ್ಲ, 3ಕ್ಕೆ ಅನುರೂಪ ಯಾವ್ದಾಕತಿ? 7 ಆಕತಿ. ಹಂಗೆ 2ಕ್ಕೆ ಅನುರೂಪ 6, 4ಕ್ಕೆ ಅನುರೂಪ 8. ಇದು ನಿಮ್ಮ ಮಾಹಿತಿ ಇರಬೇಕು. ಜಸ್ಟ್ ರಿಕಾಲ್ ಮಾಡಿದೆ ನಾನು ನಿಮಗೆ. ಈಗ ಇಲ್ಲಿ 90 ಡಿಗ್ರಿ ಐತಿ, ಇದು ಹಿಂಗೆ ಸಮಾಂತರ ಇರೋದ್ರಿಂದ ಈಗ ಮಾರ್ಕ್ ಮಾಡ್ತೇನೆ ನೋಡ್ರಿ ನಾ, ಈ ಕೋನ ಇದು ಕೂಡ ಎಷ್ಟಿರಬೇಕು? 90 ಡಿಗ್ರಿನೇ ಇರಬೇಕು, ಹೌದಾ? ಇದು ಸರಳ ರೇಖೆ ಅಂದರೆ ಈ ಕಡೆ ಭಾಗದ ಕೋನ ಎಷ್ಟಾಯ್ತು? ಒಂದು ಇದು ನೋಡಿ, ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಂಗಿದು ಅಂದ್ರೆ ಈ ಬಾಜುಕಿನ ಕೋನ ಎಷ್ಟಾಗ್ಬೇಕು? 90 ಆಗ್ಬೇಕಿಲ್ಲ, ಹೌದಾ ಇಲ್ಲ? ನಮಗೇನು ಮಾಡಬೇಕೀಗ? ಎಕ್ಸ್ ಬೆಲೆ ಬೇಕಾಗೈತಿ. ತ್ರಿಭುಜದಲ್ಲಿ ಬರೀ ನಾ ಇಲ್ಲೇ ಏನು ಹೆಸರಿಸ್ಕೊಂಡಿಲ್ಲ, ಹಂಗೆ ಡೈರೆಕ್ಟ್ ತ್ರಿಭುಜದಲ್ಲಿ ಅಂತ ನೀವು ಬರೀರಿ ಇಷ್ಟ. ತ್ರಿಭುಜದಲ್ಲಿ ಇಲ್ಲಿ ಕಾಣಕತ್ತಲ್ಲ, ಈ ತ್ರಿಭುಜದೊಳಗೆ ವಿಚಾರ ಮಾಡಬೇಕು. ಮೂರು ಕೋನಗಳು ಕೂಡಿಸ್ರೆ ಎಷ್ಟು ಇರ್ಬೇಕದು? ಎಷ್ಟು ಇರಬೇಕು? 180 ಇರಬೇಕು. 180 ಇರ್ಬೇಕಲ್ಲ. ಮೊದಲನೇ ಕೋನ ಎಕ್ಸ್ ತಗೋರಿ, ಎರಡನೇ ಕೋನ 90 ತಗೋರಿ, ಮೂರನೇ ಕೋನ ಎಷ್ಟು ತಗೊಳ್ಳೋರ? 30 ಐತೆ ಅಲ್ಲ, 30 ಹಾಕ್ರಿ. ಈಕ್ವಲ್ ಟು ಎಷ್ಟಾಯ್ತು? 180 ಡಿಗ್ರಿ ಆತ ಇಲ್ಲಿದೆ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಯಾವತ್ತು ಎಷ್ಟಿರ್ತೈತಿ? 180 ಡಿಗ್ರಿ ಇರ್ತೈತಿ ಅನ್ನೋ ಮಾಹಿತಿಯನ್ನು ನಾನಿಲ್ಲಿ ಬಳಸ್ಕೊಂಡೆ, ಸರಿನಾ? ಎಕ್ಸ್ ಹಂಗೆ ಬರೀನು, 90 + 30 ಎಷ್ಟಾಯ್ತು ನೋಡ್ರಿ? 120 ಡಿಗ್ರಿ. ಈಕ್ವಲ್ ಟು ಎಷ್ಟಾಯಿತು? 180 ಡಿಗ್ರಿ ಆಯಿತು. ಅಂದ್ರೆ x equal to 180 minus ಎಷ್ಟು? 120 ಡಿಗ್ರಿ. 180 ಒಳಗೆ 120 ಕಳೀರಿ, 60 ಡಿಗ್ರಿ. ಅಂದರೆ ಎಕ್ಸಿನ ಬೆಲೆ ಎಷ್ಟು ಅನ್ನಂಗಾತು? 60 ಡಿಗ್ರಿ ಅನ್ನಂಗಾತೋ ಇಲ್ಲ? ತಿಳಿತಲ್ಲ ಎಲ್ಲರಿಗೂ? ಸರಿ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸಿ ಎಲ್ಲರೂ.
ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ, ಏನು ಮಾಡ್ಬೇಕಂತ ನೋಡೋಣ. ನೋಡ್ರಿ ಮುಂದಿನ ಪ್ರಶ್ನೆ, ಇಲ್ಲಿ ಎಲ್ ಸಮಾಂತರ ಎಮ್ ಅದ, ಇವೆರಡು ಒಂದಕ್ಕೊಂದು ಹೆಂಗದಾವ? ಸಮಾಂತರ ಅದಾವ. ಎಲ್ ಸಮಾಂತರ ಎಮ್ ಕೊಟ್ಟಿದ್ದಾರೆ. ಹಂಗ ಎಮ್ ಸಮಾಂತರ ಏನದ? ಎನ್ ಅದ. ಇವೆರಡು ಒಂದಕ್ಕೊಂದು ಏನದಾವ ಹೇಳ್ರಿ? ಸಮಾಂತರ ಅದಾವ. ಎಮ್ ಸಮಾಂತರ ಎನ್ ಅದಾವ. ಹಾಗಿದ್ರೆ ಎಲ್ ಮತ್ತು ಎನ್, ಈ ಎಲ್ ರೇಖೆ ಮತ್ತು ಎನ್ ರೇಖೆ ನಿಮಗೆ ಇದ್ರ ಬಗ್ಗೆ ನಿಮ್ಮ ತೀರ್ಮಾನ ಏನು ಅಂತ ಕೇಳ್ತಾರೆ. ನಿಮ್ಮ ತೀರ್ಮಾನ ಏನು ಎದ್ರಿ ಕುಂತವ್ರದ್ದು? ಸಮಾಂತರ. ಯಾವುದು? ಎಲ್ ಸಮಾಂತರ ಏನು ಎನ್ ಅಂತ ಹೇಳತ್ತೀರಿ. ಇದಕ್ಕೆ ಕಾರಣ ಏನಂದ್ರೆ ಒಂದೇ ರೇಖೆಗೆ ಸಮಾನಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ. ಇಲ್ಲಿ ನೋಡ್ರಿ, ಎಲ್ ರೇಖೆನೂ ಎಮ್ಗೆ ಸಮಾಂತರ ಐತಿ, ಎನ್ ರೇಖೆನೂ ಎಮ್ಗೆ ಸಮಾಂತರ ಐತಿ. ಹಾಗಾಗಿ ಒಂದೇ ರೇಖೆಗೆ ಸಮಾಂತರವಾಗಿರ್ತಕ್ಕಂತಹ ರೇಖೆಗಳಿರೋದ್ರಿಂದ ಎಲ್ ಸಮಾಂತರ ಎನ್ ಅಂತಕ್ಕಂಥ ತೀರ್ಮಾನವನ್ನು ನಾನು ಕೊಡ್ತೀನಿ, ನೀವು ಕೂಡ ಪಡಿತೀರಿ. ಅಷ್ಟೇ. ಅಲ್ಲಿ ಹಿಂಗೊಂದು ಸಣ್ಣ ಚಿತ್ರ ಕೊಟ್ಟಿದ್ದಾರೆ. ಚಿತ್ರ ಹಾಕ್ರಿ ನೀವು ಪಟ್ನ, ಹಿಂಗೊಂದು ಗೆರಿ ಹಿಂಗೊಂದು ಗೆರಿ ಎಲ್ಲರೂ ಹೇಳಿರಪ್ಪ, ವಿಡಿಯೋ ನೋಡೋರು ಕೂಡ. ಒಂದು ಎ ಬಿ ಅನ್ರಿ, ಇನ್ನೊಂದು ಸಿ ಡಿ ಅನ್ರಿ, ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಓ ಅನ್ರಿ. ಹಾಕಿದ್ರಾ? ಸರಿ, ಹಾಕಿದ್ರೆ ಅಂತ ತಿಳ್ಕೊತೀನಿ ನಾ. DOB 60 degree ಅಂತ ಕೊಡ್ತಾನೆ ನಾವು. DOB ಎಲ್ಲೈತ್ಲ ಅಲ್ಲಿ ಮಾರ್ಕ್ ಮಾಡ್ರಿ, 60 ಡಿಗ್ರಿ ಬರೀರಿ. ಬರೆದ್ರಿ? ನಮಗೆ ಕೇಳಿದಾರೇನ? COA ಅಳತೆ ಕೇಳ್ತಾನೆ. ಕೋನ COA mark ಮಾಡ್ತೀನಿ. ಕೋನ COA ಇದು ಯಾವುದಕ್ಕೆ ಸಮ ಇರ್ಬೇಕು ನಿಮ್ಗೆ? ಕೋನ COA ಇದ್ದದ್ದು ಯಾವುದಕ್ಕೆ ಸಮ ಇರ್ಬೇಕ್ರಪ್ಪ? ಮಾತಾಡೋದಿಲ್ಲ. ಎಷ್ಟು ಸಿಂಪಲ್ ಕಾನ್ಸೆಪ್ಟ್ ಇದನ್ನ ಹೇಳಾಕ್ತಾ ಇರಲಿಲ್ಲ.
DOB.
COA ಇದ್ದದ್ದು ಯಾವುದಕ್ಕೆ ಸಮ ಇರಬೇಕು? DOBಗೆ ಸಮ ಇರಬೇಕು. ಹೇಳಾಕತ್ತೀರಪ್ಪ ನೀವು. ಕೋನ DOB ನೀವು ಹೇಳೋದು ಸರಿ ಐತಿ. ಇದಕ್ಕೆ ಕಾರಣ ಏನು? ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮನಾಗಿರುತ್ತವೆ. ಈಗ COA ಬೇಕಾಗೈತೆ ನಂಗೆ, ಆದ್ರೆ DOB ಗೊತ್ತೈತ್ಲ, ಎಷ್ಟೈತಿ? 60 ಡಿಗ್ರಿ ಇಟ್ಬಿಡೋದು, ಮುಗೀತ, ಉತ್ತರ ಸಿಕ್ತಾ. ಅಳತೆಯನ್ನು COA ಅಳತೆಯನ್ನು ಕಂಡುಹಿಡಿದ್ರಿ ಮುಗೀತು. ಇಷ್ಟ ಲಾಜಿಕ್ ಐತಿ, ಮತ್ತೇನಂತ ಕಷ್ಟ ಇಲ್ಲ. ಮುಂದಿನ ಪ್ರಶ್ನೆ, ಎರಡು ಕೋನಗಳು, ಅವು ಎರಡು ಕೋನಗಳು ಕೊಟ್ಟಿದ್ದಾರೆ, ಸ್ವಲ್ಪ ಅದರೊಳಗೆ ಕಾಂಬಿನೇಷನ್ದಾಗ ಕೊಟ್ಟಿದ್ದಾರೆ. 55 ಪ್ಲಸ್ 3A, ಇನ್ನೊಂದೇನೋ 115 ಮೈನಸ್ 2A ಐತಿ. ಹೀಗಿರಬೇಕಾದ್ರೆ ಪ್ರತಿಯೊಂದು ಇನ್ನೊಂದರ ಪರಿಪೂರಕವಾಗಿದ್ದರೆ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಿಮಗೆ ಪೂರಕ ಕೋನಗಳ ಮಾಹಿತಿ ಮತ್ತು ಪರಿಪೂರಕ ಕೋನಗಳ ಮಾಹಿತಿ ಗೊತ್ತಿರಬೇಕು. ಯಾವಾಗ ಒಂದು ಜೊತೆ ಕೋನಗಳಿಗೆ ನಾವು ಪೂರಕ ಕೋನಗಳಂತ ಅಂತೀವಿ ಹೇಳ್ರಿ ನೀವು, ವಿಡಿಯೋ ನೋಡೋರು ಮಾತಾಡ್ರಿ.
ಎರಡು ಕೋನಗಳ ಮೊತ್ತ
ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇದ್ರೆ ಅದಕ್ಕೆ ಏನಂತ ಕರಿತೀರಿ? ಪೂರಕ ಕೋನಗಳ ಜೋಡಿ ಅಂತ ಕರಿತೀರಿ. ಪರಿಪೂರಕ ಅಂತ ಹೇಳ್ಬೇಕಂದ್ರೆ ಅವೆರಡು ಕೋನಗಳನ್ನು ಕೂಡಿಸಿದ್ರೆ ಎಷ್ಟಿರಬೇಕು?
180.
180 ಡಿಗ್ರಿ ಇರಬೇಕು. ವೆರಿ ಗುಡ್. ನೋಡ್ರಿ, ಈಗ ಇವೆರಡು ಪರಿಪೂರಕ ಅದಾವ. ದತ್ತದ ಪ್ರಕಾರ ನಾವೇನು ಬರಿಬೋದು ಅಂದ್ರೆ 55 ಡಿಗ್ರಿ ಪ್ಲಸ್ 3A ಬರ್ಕೋರಿ ನೀವು ನನ್ನ ಜೊತೆ. 55 ಪ್ಲಸ್ 3A ಮತ್ತು 115, 115 ಪ್ಲಸ್ ಹಾಕ್ರಿ, ಮೈನಸ್ 2a. ಇವು ಎರಡೂ ಕೂಡಿಸಿದ್ರೆ 55 ಪ್ಲಸ್ 3a ಮತ್ತು 115 ಮೈನಸ್ 2a, ಇವೆರಡೂ ಕೋನಗಳನ್ನು ಕೂಡ್ಸ್ಕೊಂಡ್ಬಿಟ್ರೆ ನೋಡ್ರಿ, ಇವೆರಡು ಎಂಥ ಜೊತೆ ಅದಾವ? ಪರಿಪೂರಕ ಅದಾವ. ಅಂದ್ರೆ ಮೊತ್ತ ಎಷ್ಟಿರ್ಬೇಕು? ಎಷ್ಟಿರಬೇಕು? 180 ಡಿಗ್ರಿ ಬರೀರಿ. ಅದ್ರೇನು ನಿಸ್ಸಂಕೋಚವಾಗಿ ಬರೀರಿ. ಬರೆದ್ರಾ? ಇನ್ನು ಸಮೀಕರಣ ಬಿಡಿಸೋದು ಏಳ್ತಕ್ಕೆ ಓದಿದಿರಿ. ಸರಳ ಸಮೀಕರಣಗಳು ಏಳ್ತಕ್ಕೈತಿ. ಇದನ್ನು ಬಿಡಿಸೋದೈತಿ ಇಷ್ಟ. ಇನ್ನು ಮುಂದಿನ ಕೆಲಸ 3 ಏಕ 2 ಎ ಕಳೀತೀರಿ, ಎಷ್ಟು ಉಳಿತು? ಒಂದೇ ಎ ಉಳಿತು. ಎ ಬರೀರಿ. ಹಾಂ, ಇನ್ನು ಪ್ಲಸ್ ಬರೀನು. 115ಕ್ಕೆ ಈ 115ಕ್ಕೆ 55 ಕೂಡ್ಸ್ಕೊಂಬಿಡ್ರಿ. 115 ಒಂದು 5 120, 50, 170, 170 ಡಿಗ್ರಿ ಬರೀರಿ. ಬರೆದ್ರ ಎಡಭಾಗ ಸುಲಭೀಕರಣ ಆತ. ಈಕ್ವಲ್ ಟು 180 ಹೆಂಗಿದ್ದಂಗೆ ಇಡೋನು. A equal to 180 minus 170. 180 minus 170 difference ಎಷ್ಟು? 10 ಡಿಗ್ರಿ ಬರುತ್ತೋ ಇಲ್ಲೋ? 10 ಡಿಗ್ರಿ ಬರೆದು ಬಿಡಿ. ಇಲ್ಲಿ ಮುಗೀತು, ಉತ್ತರ ಬಂತಿಲ್ಲ ನಮ್ಗೆ. ಇದಕ್ಕಿಂತ ಹೆಚ್ಚಿಗೇನು ಮಾಡಬೇಕಾಗಿಲ್ಲ. ಮುಂದಿನ ಪ್ರಶ್ನೆ, ವಿಶಾಲ ಕೋನವನ್ನು ವ್ಯಾಖ್ಯಾನಿಸಿ. ಬಹಳ ಸುಲಭ ಇದೆ. 90ರಿಂದ ಮತ್ತು 180, 90 ಮತ್ತು 180ರ ನಡುವೆ ಇರ್ತಕ್ಕಂಥ ಕೋನಕ್ಕೆ ನಾವೇನಂತ ಕರಿತೀವಿ? ವಿಶಾಲ ಕೋನ ಅಂತ ಕರಿತೀವಿ. ವಿಶಾಲ ಕೋನ ಅಂದ್ರೆ ಅದು ಕಂಪಲ್ಸರಿ ಎಷ್ಟು? 90ಕ್ಕಿಂತ ಹೆಚ್ಚಿರಬೇಕು, 90ಕ್ಕಿಂತ ಹೆಚ್ಚಿರಬೇಕು. ಆದರೆ ಎಷ್ಟಕ್ಕಿಂತ ಕಮ್ಮಿ ಇರಬೇಕು? 180ಕ್ಕಿಂತ ಕಡಿಮೆ ಇರಬೇಕು. ಅಂಥ ಕೋನಕ್ಕೆ ಅಂತ ನಾವು ಕರಿತೀವಿ? ವಿಶಾಲ ಕೋನ ಅಂತ ಕರಿತೀವಿ. ಈ ವ್ಯಾಖ್ಯಾನ ನೆನಪಿಟ್ಟುಕೊಡ್ರಿ. ಮುಂದಿನ ಪ್ರಶ್ನೆ, ಏಕರೇಖಾಗತ ಬಿಂದುಗಳನ್ನು ವ್ಯಾಖ್ಯಾನಿಸಿ. ಒಂದೇ ರೇಖೆ ಮೇಲೆ 3 ಅಥವಾ 3ಕ್ಕಿಂತ ಹೆಚ್ಚು ಬಿಂದುಗಳು ಹಾದು ಹೋಗುವುದನ್ನು ಏಕರೇಖಾಗತ ಬಿಂದುಗಳು ಅಂತ ವ್ಯಾಖ್ಯೆಗೆ ಉತ್ತರ ನಿಮ್ಮ LBAದ ಕೊಟ್ಟಿದಾರ. ಆದರೂ ಒಂದು ಸ್ವಲ್ಪ ಈ ವ್ಯಾಖ್ಯೆಯಲ್ಲಿ ಅಥವಾ ಈ ಪ್ರಶ್ನೆಯಲ್ಲಿ ಏನಾದರೂ ಸ್ವಲ್ಪ ಸಮಸ್ಯೆ ಐತೆ ಅಂತ ನನಗನ್ನಿಸ್ತೈತಿ. ಏಕರೇಖಾಗತ ಬಿಂದುಗಳನ್ನು ವ್ಯಾಖ್ಯಾನಿಸಿ. ಏಕರೇಖಾಗತ ಅಂದ್ರೆ ಒಂದೇ ರೇಖೆ ಮೇಲೆ ಇರ್ತಕ್ಕಂತಹ ಬಿಂದುಗಳು. ಒಂದೇ ರೇಖೆಯ ಮೇಲೆ ಇರ್ತಕ್ಕಂಥ ಬಿಂದುಗಳಿಗೆ ಏಕರೇಖಾಗತ ಬಿಂದುಗಳು ಅಂತ ಅನ್ಬೇಕು ಅನ್ನೋದು ನನ್ನ ಒಂದು ತೀರ್ಮಾನ. ಆದ್ರೆ ನಿಮ್ಮ LBAನಲ್ಲಿ ಈ ಉತ್ತರವನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ನೀವು ನಿಮ್ಮ ಶಿಕ್ಷಕರ ಜೊತೆ ಚರ್ಚೆ ಮಾಡ್ರಿ. ಅಲ್ಲಿ ಉತ್ತರವನ್ನು ಕೂಡ ಇಲ್ಲಿ ತಗೊಂಡಿದ್ದೀನಿ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ಏನಿದೆ ನೋಡ್ರಿ. ಕೋನ ABC ಎಷ್ಟದ? 142 ಅದ. ABC ಎಷ್ಟದ? 142 ಅದ. ಕಚ್ಚಾ ಆಕೃತಿ ಪಟ್ನ ಎಲ್ಲರೂ ತೆಗೀರಿ, ವಿಡಿಯೋ ನೋಡೋರ್ನ ಹಿಡ್ಕೊಂಡ. ABC ಹಿಂಗೆ 142 ಮಾಡ್ರಿ. ನಮಗೇನು ಕೇಳಿದ್ದಾರೆ? ಸರಳಾಧಿಕ ABC ಅಳತೆ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಸರಳಾಧಿಕ ಅಂದ್ರೆ ಇದು ನೋಡ್ರಿ, ಸರಳಾಧಿಕ ಅಂದ್ರೆ ಈ ಕೋನ ಕಂಡುಹಿಡಿಬೇಕು. ಇದು ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ, ಹೌದಾ? ಈಗ ಸರಳಾಧಿಕ ಕೋನ, ಸರಳಾಧಿಕ ಸರಳಾಧಿಕ ಕೋನ ABC ಅಂದ್ರೆ ನೀವು ಎದ್ರಾಗ ಕಳಿಬೇಕು? 180ರಾಗ ಕಳಿಬೇಕು, 360ರಾಗ ಕಳಿಬೇಕು ನೋಡೋಣ. ಗುಡ್. 360ರೊಳಗೆ ಎಷ್ಟು ಕಳಿಬೇಕು? 142 ಡಿಗ್ರಿ ಕಳಿಬೇಕು. 360ರೊಳಗೆ 142ನ್ನು ಕಳೆದ್ರೆ ಬರ್ತಕ್ಕಂಥ ಬೆಲೆ 200.
217.
ನೋಡ್ರಿ, ಕರೆಕ್ಟ್ ಹೇಳತ್ತೀರಿಲ್ಲ? ಹೇಳಪ್ಪ ಇನ್ನೊಮ್ಮೆ.
218.
218 ಕರೆಕ್ಟ್ ಹೇಳಿದಿ, ನೀ ಸರಿ ಹೇಳಿದಿ ಅಂತ ಬರೆಯಕತ್ತೇನ. ಸರಳಾಧಿಕ ಕೋನ ABC ಬೆಲೆ ಎಷ್ಟಾಯ್ತು? 218 ಡಿಗ್ರಿ ಆಯ್ತು. ಇದ್ರ ವ್ಯತ್ಯಾಸ ನೀವು ಕರೆಕ್ಟ್ ಹೇಳಿದ್ದು ಕರೆಕ್ಟ್ ಇದ್ರೆ ಆಟ, ಮತ್ತು ಇಲ್ಲಾಂದ್ರೆ ಚೆಕ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಸರಳ ಯುಗ್ಮದ ಒಂದು ಕೋನ 75 ಐತಿ, ಆದರೆ ಇನ್ನೊಂದು ಕೋನವನ್ನು ಕಂಡುಹಿಡೀರಿ ಅಥವಾ ಬರೀರಿ ಅಂತ ಕೇಳಿದ್ದಾರೆ. ಸರಳ ಯುಗ್ಮ, ಯುಗ್ಮ ಅಂದ್ರೆ ಏನೇ? ಜೋಡಿ. ಯುಗ್ಮ ಅಂದ್ರೆ ಏನು? ಜೋಡಿ. ಸರಳ ಯುಗ್ಮ ಅಂದ್ರೆ ಆ ಜೋಡಿಗೆ ಏನಂತ ಕರಿತೀವಿ? ಆ ಎರಡು ಕೂಡಿಸ್ರೆ 180 ಡಿಗ್ರಿ ಆಗ್ಬೇಕು. ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಇದ್ರೆ ಆ ಜೋಡಿ ಕೋನಗಳಿಗೆ ಏನಂತ ನಾವು ಕರಿತೀವಿ? ಸರಳ ಯುಗ್ಮ ಅಂತ ಕರಿತೀವಿ. ಹಂಗ ಸರಳ ಯುಗ್ಮದ ಒಂದು ಕೋನವು 75 ಡಿಗ್ರಿ, ಒಂದು ಕೋನ, ಈ ಕೋನ ಎ ಮತ್ತು ಕೋನ ಬಿ ಇವೆರಡು ಸರಳ ಯುಗ್ಮಗಳಾಗಿದಾವ ಅಂತ ತಿಳ್ಕೊಳ್ಳೋಣ ನಾವು. ಸರಳ ಯುಗ್ಮಗಳನ್ನು ಉಂಟು ಮಾಡ್ತವ ಅಂತಕ್ಕಂಥ ಮಾಹಿತಿ ನಾವು ಹಂಗ ಅಂದ್ಕೊಳ್ಳೋಣ. ಹಂಗಂದ್ರೆ ಇವು ಎರಡು ಕೂಡಿಸಿದ್ರೆ ಎಷ್ಟಿರಬೇಕು? 180 ಇರ್ಬೇಕು. ಇಲ್ಲಿ ಬರೀರಿ ಇದನ್ನ. ಎ ಮತ್ತು ಬಿ ಎರಡು ಕೋನಗಳನ್ನು ಕೂಡಿಸಿದ್ರೆ ಅದು ಎಷ್ಟಕ್ಕೆ ಸಮ ಆಗಬೇಕು? 180ಗೆ ಸಮ ಆಗಬೇಕು. ಈ ಎರಡರೊಳಗೆ ಒಂದು ಕೋನ ಕೊಟ್ಟಿದ್ದಾರೆ ನಿಮ್ಗೆ. ಎ ಅರೆ ಬರೀರಿ, ಬಿ ಅರೆ ಬರೀರಿ. ಎಷ್ಟೈತಿ? ಒಂದ 75 ಐತೆ ಅಲ್ಲ? 75 ಬರೀರಿ. ಕೋನ್ ಬಿ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 180 ಡಿಗ್ರಿ. ಅಂದ್ರೆ ಕೋನ್ ಬಿ ಈಕ್ವಲ್ ಟು ಎಷ್ಟು ಬರ್ತದೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ರೆ ಕೋನ್ B equal to 180 minus 75. 180ರೊಳಗೆ 75 ಕಳೆದ್ರೆ ಬರ್ತಕ್ಕಂಥ ಬೆಲೆ ಎಷ್ಟು?
105.
105 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದು ನಿಮಗೆ ಸರಿಯಾಗಿರ್ತಕ್ಕಂತಹ ಉತ್ತರ. ಅರ್ಥ ಆಯ್ತಾ ಎಲ್ಲರಿಗೂ? ಒಂದು ಅಂಕದ ಸುಲಭ ಪ್ರಶ್ನೆ ಇದೆ. ಮುಂದಿನ ಪ್ರಶ್ನೆ, ಎಲ್ಲ ಪೂರಕ ಕೋನಗಳನ್ನು ಸರಳ ಯುಗ್ಮಗಳನ್ನು ರೂಪಿಸುತ್ತವೆ, ಈ ಹೇಳಿಕೆ ಸರಿಯೇ? ಎಲ್ಲ ಪೂರಕ ಕೋನಗಳು, ಪೂರಕ ಕೋನಗಳಂತ ಹೇಳ್ತೀವಿ ನಾವು, ಹೇಳ್ತೀವಿ ಯಾವ್ದಕ್ಕೆ ನಾವು?
90 ಡಿಗ್ರಿ. ಎರಡು.
ಎಲ್ಲ ಪೂರಕ ಕೋನಗಳು ಸರಳ ಯುಗ್ಮಗಳನ್ನು ರೂಪಿಸುತ್ತವೆಯೇ? ತಪ್ಪಲ್ಲ ಹೇಳಿಕೆ. ಎಲ್ಲ ಪೂರಕ ಕೋನಗಳು ಸರಳ ಯುಗ್ಮಗಳನ್ನು ಉಂಟು ಮಾಡೋದಿಲ್ಲ ಅವು. ಈ ಹೇಳಿಕೆ ಸರಿ ಅಲ್ಲದ, ಯಾಕಂದ್ರೆ ಅವೆರಡು ಕೂಡಿಸಿದ್ರೆ 90 ಇರ್ತೈತಿ, 180 ಅಂತೂ ಇರಂಗೇ ಇಲ್ಲ. ಹಂಗಾಗಿ ಇದೇನಾಗ್ಯದ ಹೇಳಿಕೆ? ತಪ್ಪು ಹೇಳಿಕೆ. ಇಷ್ಟ ಸಾಕು, ಈ ಹೇಳಿಕೆ ತಪ್ಪೈತಿ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಡೋಣ. ಮುಂದಿನ ಪ್ರಶ್ನೆ ನೋಡ್ರಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಪ್ರಾರಂಭ ಆಗ್ತವೆ.
ನೋಡ್ರಿ, 45ನೇ ಪ್ರಶ್ನೆ ನಿಮಗೇನದ ಅಂತ, ಕೋನ 2 130 ಡಿಗ್ರಿ ಅದ. ಕೋನ 2 ಎಷ್ಟದ? ಇದು 130 ಡಿಗ್ರಿ ಅದ. ಕೋನ 5 ಎಷ್ಟದ? 50 ಡಿಗ್ರಿ ಅದ. ಕೋನ 5 50 ಡಿಗ್ರಿ ಅದ. ಎಂ ಸಮಾಂತರ ಎನ್ ಆಗಿದೆಯೇ ಅಥವಾ ಇಲ್ಲವೇ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಇಲ್ಲಿ ಎಂ ಸಮಾಂತರ ಎಲ್ ಎನ್, ಇಲ್ಲಿ ಎನ್ ಆಗ್ಬೇಕು ಟೈಪಿಂಗ್ ಇದು. ಎಂ ಮತ್ತು ಎನ್. ನೋಡ್ರಿ, ನಮಗೆ ಈ ಸಮಾಂತರದ ಪರಿಕಲ್ಪನೆ ನಾವು ಇಲ್ಲಿ ಕನ್ಫರ್ಮ್ ಮಾಡಬೇಕು ಅಂತಂದ್ರೆ ನೋಡ್ರಿ, ಇದು 130 ಐತಿ. ಈ ಮೂರನೇ ಕೋನ ಏನಾಕೈತೆ ನೋಡ್ರಿ, ಕೋನ ಮೂರ ಶೃಂಗಾತ್ಮಕ ಕೋನ ಆಕೈತಿಲ್ಲ, ಅದಕ್ಕೆ ಕೋನ 3 ಈಕ್ವಲ್ ಟು ಬರೀರಿ. ನಾ ಹೇಳ್ತೇನೆ, ನಾ ಹೇಳ್ದಂಗೆ ಬರ್ರಿ, ನಾ ಹೇಳ್ದಂಗೆ ವಿಚಾರ ಮಾಡ್ಕೊತ ಹೋಗ್ರಿ. 130 ಡಿಗ್ರಿ ಆಯ್ತು. ಇದು ಕೋನ 3 130 ಡಿಗ್ರಿ. ಇದು ಒಂದು ಸರಳ ರೇಖೆ ಮತ್ತು ಇದು ಒಂದು ಸರಳ ರೇಖೆ. ಸರಳ ರೇಖೆ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು ಯಾವ್ಯಾವು? 3 ಮತ್ತು 5. ನಾನು ಕೋನ 3, ಕೋನ 2 ಬಿ ಅಲ್ಲ, ಇದೇನು ಬರಿಬೇಕು ನಾನು? ಕೋನ 2 ಬರೆದಿದ್ದೀನಿ. ಕೋನ 2 ಎಷ್ಟೈತಿ? 135. ಅದರಿಂದ ಕೋನ 3 ಎಷ್ಟು ಕಂಡು ಬರ್ತೈತಿ ನಿಮ್ಗೆ? ಇದು ಕೂಡ ಕೋನ 2ಕ್ಕೆ ಸಮ ಆಗ್ಬೇಕಿಲ್ಲ, ಆದ್ದರಿಂದ ಇದು ಎಷ್ಟಾಯ್ತು? 130 ಡಿಗ್ರಿ ಆತ ಇಲ್ಲ? ಅಂದ್ರೆ ಕೋನ 3 ಈಕ್ವಲ್ ಟು 130 ಡಿಗ್ರಿ ಆತ. ಈಗ ಕೋನ 3 ಮತ್ತು ಕೋನ 5 ಕೂಡಿಸ್ತೀನಿ ನಾನು. ಕೋನ 3 ಪ್ಲಸ್ ಕೋನ 5 ಇವೆರಡು ಕೂಡಿಸಿದ್ರೆ ಕೋನ 3ರ ಬೆಲೆ ಎಷ್ಟಂತ ಗೊತ್ತು ಮಾಡ್ಕೊಂಡ್ರಿ? 130 ಅಂತ ಗೊತ್ತು ಮಾಡ್ಕೊಂಡ್ರಿ. 130 ಬರೀರಿ. ಬರೆದ್ರ? ಕೋನ 5ರ ಬೆಲೆ ನಾವೇನು ಲೆಕ್ಕ ಮಾಡಿಲ್ಲ, ಈಗಾಗಲೇ ಲೆಕ್ಕದಾಗ ಕೊಟ್ಬಿಟ್ಟಿದ್ದಾರೆ. ಎಷ್ಟೈತ್ರಪ್ಪ? 50. ಹಾಕ್ರಿ ಉತ್ತರ ನೋಡ್ರಿ, ಎರಡು ಕೂಡ್ಸನೆ ಎಷ್ಟು ಬಂತು? 180 ಡಿಗ್ರಿ. ಒಂದು ಹೇಳಿಕೆ ಬಂದೈತೆ ನಿಮ್ಮ ಪುಸ್ತಕದಾಗ, ಒಂದು ಜೊತೆ ರೇಖೆಗಳನ್ನು ಒಂದು ಛೇದಕ ರೇಖೆ, ನಾ ಮೊದಲ ಸಮಾಂತರ ಅಂತ ಹೇಳತ್ತಿಲ್ಲ, ಲಕ್ಷ ಕೊಡ್ರಿ. ಒಂದು ಜೊತೆ ರೇಖೆಗಳನ್ನು ಒಂದು ಛೇದಕವು ಕತ್ತರಿಸಿದಾಗ ಉಂಟಾಗುವ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಮೊತ್ತ 180 ಡಿಗ್ರಿ ಆಗಿದ್ದರೆ ಅಥವಾ ಅವುಗಳು ಸರಳ ಕೋನ ಪೂರಕಗಳಾಗಿದ್ದರೆ ಆ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಇದು ಮಾಹಿತಿ ನಿಮ್ಗೆ ಇರಬೇಕಾದದ್ದು. ಇಲ್ಲಿ ಅಂತರ್ಕೋನಗಳ ಮೊತ್ತ 180 ಡಿಗ್ರಿ ಐತಿ, ಬಂದೈತಿ. ಅಂದ್ರೆ ಇದ್ರ ಮೇಲೆ ನಾವು ಯಾವ ತೀರ್ಮಾನಕ್ಕೆ ಬರೋಣ? ಎಲ್ ಸಮಾನ್, ಸಾರಿ ಎಲ್ ಅಲ್ಲದು, ಏನೈತಿ? ಎಂ ಸಮಾಂತರ ಎನ್ ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತೀವಿ. ಎಂ ಸಮಾಂತರ ಎನ್. ಕಾರಣ ನೀಡಿ, ನಿಮ್ಮ ಉತ್ತರಕ್ಕೆ ಕಾರಣ ನೀಡಿ ಅಂತಾರೆ.
ಕಾರಣ ಅಂದ ಮುಂದೆ ಬರೀರಿ. ನಾ ಇದನ್ನೆಲ್ಲ ಇಲ್ಲಿ ಡೀಟೇಲ್ ಬರ್ಕೋತ್ಕೊಂಡಕ್ಕಾಗಿಲ್ಲ, ನಾ ಹೇಳಿದ್ನಲ್ಲ ಈಗ. ಏನು ಬರಿಬೇಕು? ಎಂ ಮತ್ತು ಎನ್ ರೇಖೆಗಳ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಮೊತ್ತವು 180 ಡಿಗ್ರಿ ಆಗಿದೆ. ಆದ್ದರಿಂದ ಎಂ ಸಮಾಂತರ ಎನ್. ಇಲ್ಲೇ 180 ಆದ ತಕ್ಷಣ ಕಾರಣ ಸೇರಿಸ್ಬೇಕು ನೀವು. ತಿಳಿತಲ್ಲ? ಕಾರಣ ಒಂದು ಕೇಳಿದಾರೆ. ಲೆಕ್ಕ ಅರ್ಥ ಆತಂತ ಅನ್ಕೋತೀನಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗ್ತೀನಿ. ಮುಂದಿನ ಪ್ರಶ್ನೆ ನೋಡ್ರಿ. ಚಿತ್ರದಲ್ಲಿ PQR is equal to PRQ ಐತಿ. PQR equal to PRQ mark ಮಾಡಿದ್ದಾರೆ. ನಮಗೇನು ಸಾಧಿಸಕ್ಕೆ ಹೇಳಿದಾರೆ ಅಂದ್ರೆ PQS is equal to PRT ಸಾಧಿಸ್ರಿ ಅಂತ ಅಂದಿದ್ದಾರೆ. ಸಾಧಿಸುನು, ಭಾಳ ಸುಲಭ ಐತಿ, ಲಕ್ಷ ಕೊಡ್ರಿ. ಈಗ ನಂಗೆ ಕೋನ್ PQR ಮತ್ತು ಕೋನ PQS ಇವೆರಡು ಕೂಡಿಸ್ರಿ ಇಟ್ಟಿರ್ಬೇಕು ಹೇಳ್ರಿ. ಚಿತ್ರ ನೋಡ್ರಿ, ನಾ ಏನು ಬರ್ದೇನಲ್ಲ ಆ ಲಕ್ಷಣವನ್ನು ನೋಡ್ರಿ, ಅಲ್ಲಿ ಗಮನಿಸ್ರಿ. ಇವೆರಡು ಕೂಡ್ಸಿದ್ರೆ PQR ಅಂದ್ರೆ ಇಲ್ಲಿ ಮಾರ್ಕ್ ಮಾಡತ್ತೇನೆ ನೋಡಿ, ಮತ್ತು PQS ಕೂಡ್ಸಿದ್ರೆ ಈಗ ಹಿಂಗೊಂದು ಸರಳ ರೇಖೆ ಇದೆ, ಹಿಂಗೊಂದು ಕಿರಣ ನಿಂತಂದ್ರೆ ಈ ಪಾರ್ಶ್ವದಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳ ಮೊತ್ತ 180 ಡಿಗ್ರಿ.
180.
ಹಿಂಗೆ ಡಯಾಗ್ರಾಮ್ ಹಾಕಿ ತೆಗೆದಾಗ ಅಟ್ಟ ಹೇಳಕ್ ಬರಬಾರ್ದದ. ಸಂದರ್ಭ ಬಂದಂಗ ಚಿತ್ರ ಇದ್ದಂಗ ಅಲ್ಲಿ ಅನ್ವಯ ಮಾಡಕ್ ನಿಮಗೆ ಬರ್ಬೇಕು. ಇಲ್ಲೂ ಅದೇ ಐತಿ ಸೀನ್, ಬೇರೆ ಇಲ್ಲ. ಹಾಂ, ಅದ ಸೀನ್ ಐತಿ. ಅಂದ್ರೆ ಇವೆರಡು ಕೂಡ್ಸ್ರೆ ಎಷ್ಟಿರ್ಬೇಕು?
180.
180 ಡಿಗ್ರಿ ಇರ್ಬೇಕು, ಹೌದಾ ಇಲ್ಲ? ಇದಕ್ಕೆ ಸಮೀಕರಣ ಒಂದನ್ರಿ. ಈ ಕಡೆ ಹೆಂಗೆ ಇಲ್ಲಿ ಹೊಂದಿಸ್ಕೊಂಡಿಲ್ಲ, ಹಂಗೆ ಆ ಕಡೆ ಹೋಗ್ತೀನಿ. ಕೋನ ಯಾವ್ದ್ರಪ್ಪ? PRQ plus ಕೋನ PRQ plus PRT ಕೋನ PRT ಇವೆರಡು ಕೂಡಿಸಿ ರೇಟ್ ಇರ್ಬೇಕು ಹೇಳ್ರಿ. 180 ಇರ್ಬೇಕಿಲ್ಲ? ಸೇಮ್ ಲಕ್ಷಣ ಮತ್ತು, ಹೌದಾ? 1 ಮತ್ತು 2ರಿಂದ, 1 ಮತ್ತು 2ರಿಂದ ಏನು ಬರೀತೀರಿ? ಇದು 180 ಐತಿ, ಇದು 180 ಐತಿ ಅಂದ್ರೆ ಎಡಭಾಗ ಎರಡು ಹೋಲಿಸ್ಕೋಬೋದಲ್ಲ. ಅದಕ್ಕೆ ಕೋನ್ PQR plus cone PQS ಇದು ಕೋನ್ PRQ plus cone PRT ಸಮ ಇರ್ತೈತಿಲ್ಲ? Cone PRQ plus cone PRT, cone PRT ಇದು ಮೊತ್ತಕ್ಕೆ ಸಮ ಇರಾಕ್ಬೇಕು. ಆದ್ರೆ ಒಂದು ಇಲ್ಲಿ ಲಾಜಿಕ್ ಏನೈತಂದ್ರೆ ಇವೆರಡು ಕೋನ್ಗಳು ಒಂದಕ್ಕೊಂದು ಸಮ ಅಂತ ಕೊಟ್ಟಿದ್ದೆ ನಾವು. ಕ್ಯೂದಾಗ ಒಳಗೈತ್ಲ ಅದ, ಆರ್ದಾಗ ಒಳಗೈತ್ಲ ಅದ. ಇಲ್ಲಿಂದ ಐತಿ ನೋಡಿ, PQR equal to PRQ ಐತಿ. ಇಲ್ಲಿ PQR ಐತ್ಲ ಈಕ್ವಲ್ ಟು ಕೋನ್ PRQ ಕೊಟ್ಟಿದ್ದಾರೆ, ಇಲ್ಲಿ ಹಾಕ್ರಿ ಕೆಳಗೆ PRQ ಹಾಕ್ರಿ, ಪ್ಲಸ್ ಕೋನ್ PQS equal to cone PRQ ಹೆಂಗಿದ್ದಂಗೆ ಬರೀರಿ, ಪ್ಲಸ್ ಕೋನ್ PRT. ಈಗ ನೀವು ಗಮನಿಸ್ಬೇಕೇನಂದ್ರೆ ಇಷ್ಟೆಲ್ಲ ಬರೆದ್ರಿ ಅಂತ ಅಂದ್ಕೊಂತೀನಿ. ಇಲ್ಲಿ ಏನು ಗಮನಿಸ್ಬೇಕು ನೀವು ಅಂತಂದ್ರೆ, ಈ PRQ ಆ ಕಡೆ ಹೋದ್ರೆ ಅಂದ್ರೆ ಮೈನಸ್ PRQ ಆಕೈತಿ. ಅದ್ರ ಬದಲು ಇಲ್ಲೇ ಕಟ್ ಮಾಡಿಬಿಡ್ರಿ. 1 ಪ್ಲಸ್ 1 ಮೈನಸ್ 2 ಕ್ಯಾನ್ಸಲ್ ಆಯ್ತು. ಪ್ಲಸ್ 2 ಮೈನಸ್ 2 ಇದ್ರೆ ಹೆಂಗೆ ಹೋಗ್ತಾವಲ್ಲ ಹಂಗೆ ಹೊಡೆದು ಹಾಕಿರೋದು. ಉಳಿತೇನು ನೋಡ್ರಿ, ಕೋನ್ PQS ಉಳಿತು ಇಲ್ಲಿ ಈಕ್ವಲ್ ಟು ಆ ಕಡೆ ಏನು ಬರೀ ಅವ್ರು ಕೋನ್ PRT ಉಳಿತು. ನಿಮಗೇನು ಸಾಧಿಸ್ಬೇಕಾಗಿತ್ತು ನೋಡ್ರಿ, PQS is equal to PRTನ ಸಾಧಿಸ್ಬೇಕಾಗಿತ್ತಿಲ್ಲ ನೋಡ್ರಪ್ಪ. PQS is equal to PRTನ ಸಾಧಿಸ್ಬೇಕಾಗಿತ್ತಿಲ್ಲ ನೋಡ್ರಿ, ಬಂತ ಇಲ್ಲ? ಇಷ್ಟೇ ಐತೆ ಸಾಧನೆ. ಆದರೆ ತರ್ಕ ಐತಿ ಇಲ್ಲಿ, ಲಾಜಿಕ್ ಐತಿ, ವಿಚಾರ ಮಾಡಿ ಬಿಡಿಸೋದೈತೆ ಅಷ್ಟ. ಬಿಡಿಸಿದ್ರಿ? ಸರಿ. ಮುಂದಿನ ಒಂದು ಪ್ರಶ್ನೆ ಗಮನಿಸ್ರಿ. ಚಿತ್ರದಲ್ಲಿ AB ಸಮಾಂತರ CD ಅದ. AB ಇದ್ದದ್ದು ಎದಕ್ಕೆ ಸಮಾಂತರ ಅದ? CDಗೆ ಸಮಾಂತರ ಅದ. EF ಸಮಾಂತರ CD. EF CDಗೆ ಎಲ್ಲಿ ಸಮಾಂತರ ಇರ್ತೈತದ? ಅದೆಲ್ಲೋ ಲಿಂಕ್ ತಪ್ಪೈತದ. EF CD ಇದನ್ನು ಬಿಟ್ಬಿಡ್ರಿ, ಪಾರ್ಟ್ EF CD ಬಿಡ್ರಿ. AB ಸಮಾಂತರ CD ಇಷ್ಟ ತಗೋರಿ. GED 126. GED ಎಲ್ಲ ಸೇರಿ ಎಷ್ಟೈತಿ? 126 ಡಿಗ್ರಿ ಐತಿ. ಕಂಡು ಹಿಡಿಯಕ್ಕೆ ಏನು ಹೇಳಿದಾರೆ ಅಂದ್ರೆ GEF ಅಳತೆ ಕೇಳಿದಾರೆ. GEF ಅಳತೆಯನ್ನು ಕೇಳಿದಾರೆ, ಇದನ್ನು ಕೇಳಿದಾರೆ. ಸ್ವಲ್ಪ ನಿಮ್ಗೆ LBA ಪುಸ್ತಕದೊಳಗೂ ಇದು ತಪ್ಪಾಗೈತಿ. ಇಲ್ಲಿ GED ಕಂಡು ಹಿಡೀರಿ, ಅಳತೆಯನ್ನು ಕಂಡು ಹಿಡೀರಿ ಅಂತ ಆಗೈತೆ. ನಾನು ಸರಿ ಮಾಡ್ಕೊಂಡಿದ್ದೀನಿ ನೋಡಿ. GEF ಕಂಡು ಹಿಡಿಬೇಕಾಗೈತೆ ನಮ್ಗೆ. ಸ್ವಲ್ಪ ಲಕ್ಷ ಕೊಡ್ರಿ. ಕೋನ GEDದೊಳಗೆ ಎರಡು ಭಾಗ ಅದಾವ. ಕೋನ್ GEDದೊಳಗೆ ಎರಡು ಭಾಗ ಅದಾವ. ಅದು ನೋಡೋದು ಬರೀ ನಾವು. ಏನೇನಂತ ಬರಿತೀರಿ? ಕೋನ GEDದೊಳಗೆ ಎರಡು ಭಾಗ ಅದಾವ.
G
ಕೋನ GEF ಒಂದೈತಿ, ಮತ್ತು ಇನ್ನೊಂದೇನೋ ಐತಲ್ಲ, ಕೋನ್
FED.
Cone FED ಐತಿ. ಅದ್ರಾಗ ಎರಡು ಭಾಗ ಅದಾವ. ಕೋನ್ FED ಬರೀ ನಾವು. ಬರೀರಪ್ಪ ಎಲ್ಲರೂ, ಕೋನ್ FED ಬರೆದ್ರ? ಸರಿ. ಇದು ಎಲ್ಲ ಟೋಟಲನ್ನ GED ಕೊಟ್ಟಿದ್ದೆ ನಾವು. ಎಷ್ಟಂತ? 126 ಹಾಕ್ರಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಡಯಾಗ್ರಾಮ್ ಬಂದು ಅಂದ್ರೆ ಗೊಂದಲ ಮಾಡ್ಕೋತೀರಿ ನೀವು. ನಾ ಏನು ಗಡಬಡಿ ಮಾಡತ್ತಿಲ್ಲ, ನೀವು ಸರಿಯಾಗಿ ಲಕ್ಷ ಕೊಟ್ಟು ವಿಡಿಯೋ ನೋಡ್ರಿ, ಗಮನಿಸ್ರಿ, ಅರ್ಥ ಮಾಡ್ಕೋರಿ. GEF ಗೊತ್ತಿಲ್ಲಪ್ಪ, ಕಂಡುಹಿಡಿಬೇಕಾಗಿತ್ತು. ಕೋನ್ GEF ಹಂಗೆ ಇಡ್ರಿ. FED ಅಂದ್ರೆ ಎಷ್ಟೈತಿ?
90.
FED ಅಂದ್ರೆ ಎಷ್ಟೈತಿ?
90.
FED ಅಂದ್ರೆ ಇಲ್ಲಿ ಮಾರ್ಕ್ ಐತಿ ನೋಡ್ರಿ, 90 ಡಿಗ್ರಿ ಇದು. 90 ಡಿಗ್ರಿ, 90 ಅಂದ್ರೆ 126 ಇಲ್ಲೇ ಇರಲಿ, ಆ 90 ಈ ಕಡೆ ತೊಂದರೆ ಮೈನಸ್ 90 ಆಗ್ತದೆ. ಈಕ್ವಲ್ ಟು ಕೋನ್ GEF ಆಯ್ತು. ಕೋನ್ GEF ಆಯ್ತು. 126 90 ಕಳೆದ್ರೆ 36, 36 ಡಿಗ್ರಿ ಈಕ್ವಲ್ ಟು ಕೋನ್ ಏನಾಯಿತು? GEF.
F ಆಯಿತು, ಈಕ್ವಲ್ ಟು ಕೋನ GEF ಆಯಿತು. ಆದ್ದರಿಂದ ಕೋನ GEF equal to ಎಷ್ಟಾಯಿತು? 36 ಡಿಗ್ರಿ ಆತೋ ಇಲ್ಲ? ಇಷ್ಟ ಐತಿ ಇಲ್ಲಿ ಪ್ರಶ್ನೆ, ಮತ್ತೇನೂ ಇಲ್ಲ. ಉತ್ತರ ಸಿಕ್ತು ನಮಗೆ. GEF ಅಳತೆಯನ್ನು ಕಂಡುಹಿಡಲಿಕ್ಕೆ ಹೇಳಿದ್ರು. ಸರಿ, ಇನ್ನೊಂದು ಪ್ರಶ್ನೆ, 48ನೇ ಪ್ರಶ್ನೆ ಏನೈತೆ ನೋಡ್ರಿ. ಚಿತ್ರದಲ್ಲಿ ಎಲ್ ಸಮಾಂತರ ಎಂ ಅದ. ಎಲ್ ಇದ್ದದ್ದು ಎಮ್ಗೆ ಸಮಾಂತರ ಅದ, ಲಕ್ಷ ಕೊಡಬೇಕು. ಹಂಗ ಎನ್ ಸಮಾಂತರ ಪಿ ಅದ. ಇದು ಆ್ಯಕ್ಚುಲಿ ಎನ್ ಸಮಾಂತರ ಪಿ ಅದ, ಇಲ್ಲೇನೋ ಟೈಪಿಂಗ್ ಎರರ್ ಆಗೈತಿ. ಎಲ್ ಸಮಾಂತರ ಎಮ್, ಎನ್ ಸಮಾಂತರ ಪಿ ಅದ. ಆದರೆ ವಾಯ್ನ ಅಳತೆಯನ್ನು ಕಂಡುಹಿಡೀರಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಅದ. ವಾಯ್ ಅಳತೆ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದು ಬೆಲೆನೂ ಕೊಟ್ಟಿಲ್ಲಲ್ಲ, ಒಂದು ಬೆಲೆ ಯಾವುದೋ ಕೊಟ್ಟಿದ್ದಾರೆ ತಡ್ರಿ, ಅದು ನೋಡೋಣ. ನೋಡ್ರಿ, ಇಲ್ಲೊಂದು ಕರೆಕ್ಷನ್ ಐತಿ. ಎನ್ ಸಮಾಂತರ ಪಿ ಮತ್ತು ಕೋನ್ ಎಕ್ಸ್ is equal to ಎಷ್ಟೈತೆ ಅಂದರೆ 85 ಐತಿ. ಕೋನ್ ಎಕ್ಸ್ ಈಕ್ವಲ್ ಟು 85 ಡಿಗ್ರಿ ಕೊಟ್ಟಿದ್ದಾರೆ. ಆದರೆ ಕೋನ್ ವಾಯ್ ಅಳತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಐತಿ. ಸ್ವಲ್ಪ ಕಚ್ಚಾ ಡಯಾಗ್ರಾಮ್ ತೆಗೀರಿ ಎಲ್ಲರೂ, ತೆಗೆದ್ರಿ? ಈಗ ನೋಡ್ರಿ, ಎಕ್ಸ್ ಈಕ್ವಲ್ ಟು ಇಲ್ಲಿ 85 ಐತಿ. ಈ ಕೋನ್ ಗೊತ್ತೈತೆ ನಮಗೆ. ನಿಮ್ಗೆ ಕೇಳಿದ್ದೇನ ವಾಯ್ ಕೋನ, ಇದನ್ನು ಕೇಳಿದ್ದಾರೆ. ಸರಿ, ಈ ವಾಯ್ ನಾವು ತಕ್ಕೋಬೇಕು ಅಂತಂದ್ರೆ ಇದಕ್ಕೆ ಅನುರೂಪ ಯಾವ್ದಾಕೈತೆ ನೋಡ್ರಿ. ಈ ವಾಯ್ಗೆ ಅನುರೂಪ ಇದ ಹಿಂಗೂ ಸಮಾಂತರ ಅದಾವ, ಹಿಂಗೂ ಸಮಾಂತರ ಅದಾವ. ಇವು ಒಂದಕ್ಕೊಂದು ಒಂದ್ರದ್ದು ಒಂದು ಛೇದಕ ರೇಖೆ ಆಗ್ತದೆ. ಈಗ ನಮಗೆ ವಾಯ್ಗೆ ಅನುರೂಪವಾಗಿರ್ತಕ್ಕಂಥದ್ದು ನೋಡ್ರಿ, ಇದು ಆಗ್ತೈತೆ ಇಲ್ಲ? ಇದು ವಾಯ್ ಆಗ್ಬೇಕಿಲ್ಲ, ಅದಕ್ಕೆ ಇದನ್ನ ವಾಯ್ ಬರಿತೀನಿ, ನಾ ಮಾರ್ಕ್ ಮಾಡ್ತೀನಿ ವಾಯ್. ನನಗೆ ಬೇಕಾಗೈತೆ ವಾಯ್, ಅದಕ್ಕೆ ಇದನ್ನ ಇಲ್ಲಿ ಶಿಫ್ಟ್ ಮಾಡ್ಕೊಂಡೆ ನಾ. ಎಕ್ಸ್ ಎಷ್ಟೈತಿ? 85 ಐತೆ ಇಲ್ಲ ಈಗ? ಹಾಂ, ಈಗ ನೋಡ್ರಿ, ಎಲ್ ಸಮಾಂತರ ಎಮ್ ಇಷ್ಟ ಯೂಸ್ ಮಾಡೋಣ. ಎಲ್ ಸಮಾಂತರ ಎಮ್ ಈ ಪರಿಕಲ್ಪನೆ ಯೂಸ್ ಮಾಡೋಣ. ಹಾಗಾಗಿ ಈ ಆಧಾರದ ಮೇಲೆ ಛೇದಕ ರೇಖೆ ಎನ್ ನಮಗೆ ಛೇದಕ, ಎಲ್ ಸಮಾಂತರ ಎಮ್, ಎನ್ ಛೇದಕ ರೇಖೆ, ಎನ್ ಎಂಥದ ರೇಖೆ? ಛೇದಕ ರೇಖೆ ಅಂತ ತಗೊಳ್ಳೋಣ. ಹಿಂಗೆ ಪರಿಗಣಿಸಿರಂದ್ರೆ ಇದು ಛೇದಕ ರೇಖೆ, ಛೇದಕ ರೇಖೆ ಎಡಕ್ಕೆ ಬನ್ನ ಒಂದೇ ಪಾರ್ಶ್ವ, ಒಂದೇ ಪಾರ್ಶ್ವ ಒಟ್ಟ ಅಲ್ದ ಒಳಗೆ ಅಂತರ್ಕೋನಗಳು ಇಲ್ಲಿ ನೋಡ್ರಿ, ಅದ್ರ ಒಳಗೆ ಈ ರೇಖೆ ಒಳಗೆ ಆ ರೇಖೆ ಬುಡಕ ಒಳಗೆ ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳ ಮೊತ್ತ 180 ಡಿಗ್ರಿ ಇರ್ಬೇಕು. ಯಾಕಂದ್ರೆ ಎಲ್ ಸಮಾಂತರ ಏನೈತಿ? ಎಮ್ ಐತಿ. ಹಾಗಾಗಿ ಎಕ್ಸ್ ಕೋನ ಮತ್ತು ವಾಯ್ ಕೋನ ಇವೆರಡು ಕೂಡಿಸಿದ್ರೆ ಎಷ್ಟಿರಬೇಕು? 180 ಡಿಗ್ರಿ ಇರಬೇಕು. ಬರ್ರಿ, ಬರದ್ರಿ? ಹಾಂ, ಎಕ್ಸ್ 85 ಗೊತ್ತೈತೆ ಹಾಕ್ರಿ, plus Y equal to 180 equal to 180 ಹಾಕಿರಿ. Y equal to 180 minus 180 minus 85. 180ರೊಳಗೆ 85 ಕಳೀರಿಪ್ಪ, ಎಷ್ಟಾಯ್ತು?
95 ಡಿಗ್ರಿ ಆತೋ ಇಲ್ಲೋ? ಸೊ ಇದು ನಿಮ್ಗೆ ಉತ್ತರ 95 ಡಿಗ್ರಿ. ಯಾವುದ್ರದ? ವಾಯ್ದ ಬೆಲೆ. ಇಷ್ಟ ಲಾಜಿಕ್ ಐತಿ. ಇನ್ನೂ ಬೇರೆ ಬೇರೆ ವಿಧಾನಲೇನೂ ತೆಗಿಬೋದು, ಹಂಗೆ ಮತ್ತೊಂದು ರೀತಿನೂ ಥಿಂಕ್ ಮಾಡ್ಬೋದು, ಪರ್ಯಾಯ ಕೋನ ಪರಿಕಲ್ಪನೆ ಹಚ್ಬೋದು, ಅವಶ್ಯ ಇಲ್ಲ. ಒಂದು ಯಾವುದಾದ್ರು ವಿಧಾನದಿಂದ ಹೋದ್ರೆ ಸಾಕು. ವಾಯ್ 95 ಡಿಗ್ರಿ ಬಂತಲ್ಲ. ಸೊ ಇಷ್ಟು 48ನೇ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗಳಿಗೆ ಪರಿಹಾರವನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರಿಸೋಣ.